ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಹದಿನೇಳು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಮೈಸೂರಿನ ಡಿಆರ್ಸಿ ಚಿತ್ರಮಂದಿರದಲ್ಲಿ ಭಗೀರಥ ಚಿತ್ರದ ನಾಯಕ ನಟರಾದ ಜಯಪ್ರಕಾಶ್ ರವರು ಭೇಟಿ ನೀಡಿದರು. ಇದೇ ಸಂದರ್ಭದಲ್ಲಿ ಚಿತ್ರ ವೀಕ್ಷಿಸಿದ ಪ್ರೇಕ್ಷಕರ ಜೊತೆ ಸಮಾಲೋಚನೆ ನಡೆಸಿದರು.
ವಂದನೆಗಳು ಹೇಳ್ತಾ ಇದ್ದೀನಿ.
ತುಂಬಾ ಚೆನ್ನಾಗಿತ್ತು.
ತಾವೆಲ್ಲ ಪ್ರೋತ್ಸಾಹ ಮಾಡ್ತಾ ಇದ್ದೀರಾ. ಬಟ್ ಒಂದು ರಿಕ್ವೆಸ್ಟು, ಯಾಕೆಂದ್ರೆ ಎಲ್ಲರೂ ಎಲ್ಲೇ ಹೋಗ್ಲಿ, ಬೆಂಗಳೂರು ಯಾವ ಜಿಲ್ಲೆಗೆ ಹೋದ್ರು ಕೂಡ ಸಿನಿಮಾ ಚೆನ್ನಾಗಿದೆ ಚೆನ್ನಾಗಿದೆ ಅಂತಾನೆ ಎಲ್ಲ ಹೇಳ್ತಾ ಇದ್ದಾರೆ. ನಾವು ಎಷ್ಟೇ ಟಿ ವಿಲಿ ಹಾಕ್ಬೋದು, ನ್ಯೂಸ್ ಪೇಪರ್ಲಿ ಹಾಕ್ಬೋದು, ಎಫ್ ಎಮ್ ಎಲ್ ಹಾಕ್ಬೋದು, ಆದರೆ ಮೌತ್ ಪಬ್ಲಿಸಿಟಿ ಮುಂದೆ ಬೇರೆ ಯಾವುದೂ ಇಲ್ಲ. ನನ್ನೊಂದು ರಿಕ್ವೆಸ್ಟು ಈ ತಂಡದ ಪರವಾಗಿ, ನೀವು ಎಲ್ಲೆಲ್ಲಿ ನಿಮ್ಮ ಫ್ರೆಂಡ್ಸು ಯಾರು ಸಿಗ್ತಾರೆ ಅವ್ರಿಗೆ. ಭೈರಪ್ಪ ಅವ್ರು ಎಲ್ಲಿ ಬಂದ್ರ? ಪ್ರೊಡ್ಯೂಸರ್ ಭೈರಪ್ಪ ಬನ್ನಿ ನಮ್ಮ ಜೋರು. ಸೊ ಯಾರೇ ಫ್ರೆಂಡ್ಸ್ ಸಿಕ್ಲಿ, ಅಕ್ಕಪಕ್ಕ ನೈಬರ್ಸ್ ಎಲ್ಲರೂ ಕೂಡ ನೀವು ಸ್ವಲ್ಪ ಹೇಳ್ಬೇಕು, ನಮ್ಮ ಚಿತ್ರ ತಂಡಕ್ಕೆ ಪ್ರೋತ್ಸಾಹ ನೀಡಬೇಕು, ಸಿನಿಮಾ ಚೆನ್ನಾಗಿದೆ ಅಂತ ಅವ್ರಿಗೆ ಹೇಳ್ಬಿಟ್ಟು ಅವ್ರನ್ನ ಸ್ವಲ್ಪ ಫಿಲ್ಮ್ ನೋಡೋ ಥರ ಮಾಡಬೇಕು ಅಂತ ನಮ್ಮಲ್ಲೆಲ್ಲರಿಗೂ ಎಲ್ಲರ ಪರವಾಗಿ ಪರವಾಗಿ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ.
ಸರ್ ಬೇಡ್ಕೊಳ್ತಾರೆ,
ಏನ್ ರಿಕ್ವೆಸ್ಟ್ ಏನ್ ಬೇಡ ಸರ್.
ಇಲ್ಲ, ಎಲ್ಲರಿಗೂ ಹೇಳಿ ಸ್ವಲ್ಪ Improvement ಮಾಡ್ಲಿ ಅಂತ.
ಅದು it's my duty.
ಚೆನ್ನಾಗಿದೆ ಫಿಲಮ್, ಸೂಪರ್ ಇದೆ.
ಚೆನ್ನಾಯ್ತಾ?
ಸೂಪರ್ ಇದೆ, ಎಂಜಾಯ್ ಮಾಡ್ರಿ.
Thank you.
Picture ಚೆನ್ನಾಗಿ ಬಂದಿದೆ ಅಲ್ವಾ?
ಚೆನ್ನಾಗಿದೆ, ಚೆನ್ನಾಗಿದೆ.
ಎಲ್ಲ ಎಲ್ಲ ಹೊರಗಡೆಯಿಂದ ಎಲ್ಲ ನೀವು ಒಬ್ರಿಗೊಬ್ರಿಗೆ ಹೇಳಿ ಬಂದ್ರೆ ಫಿಲಿಮ್ ನಾಲ್ಕು ಜನ ಗೊತ್ತಾಗ್ತದೆ. ಎಲ್ಲ ಬಂದು ಪ್ರೋತ್ಸಾಹ ಕೊಡಿ, ನೋಡಿ.
ಕಳ್ಸಿಕೊಟ್ಟಿದ್ದು
ಓ ಹೌದಾ? ಹಾ, ಬನ್ನಿ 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 ಬನ್ನಿ.
ಸರಿ, ಓಕೆ. ಬಂದು ಎಲ್ಲ ನೋಡಿ, ಫ್ಯಾಮಿಲಿ ಎಲ್ಲ, ಫ್ಯಾಮಿಲಿ ಫ್ಯಾಮಿಲಿ ನೋಡುವಂತ ಫಿಲಿಮು. ಅದರಿಂದ ಎಲ್ಲ ನೀವು ಫ್ಯಾಮಿಲಿ ಎಲ್ಲರಿಗೂ ಹೇಳಿ ಬಂದು ಫಿಲಿಮ್ ನೋಡಿ ಹಾರೈಸಿ. ಇನ್ನೂ ನಾಲ್ಕು ನಾಲ್ಕಾರು ಫಿಲಿಮ್ ಮಾಡಿಕ್ಕೆ ನಮಗೆ ನಿಮ್ಮಿಂದ ಒಂದು ಪ್ರೋತ್ಸಾಹ ಕೊಡಿ. ಇದನ್ನ ಕೇಳ್ಕೊಳ್ತೀವಿ. ನೀವು ಯಾರು ಮನೆಯಿಂದ ಈಚೆ ಬರ್ತಾ ಇಲ್ಲ ಫಿಲಿಮ್ ನೋಡೋರು, ಎಲ್ಲ ಟಿವಿ ಬಂದ್ಬಿಟ್ಟಿದೆ, ಮಾಧ್ಯಮಗಳು ಬಂದ್ಬಿಟ್ಟಿದೆ, ಅದರಿಂದ ಯಾರು ಬರ್ತಾ ಇಲ್ಲ.
ನೀವು ಒಬ್ರು ಒಬ್ಬರಿಗೆ ಹೇಳಿದ್ರೆ ಅದು ನೂರು ಜನ ತಲುಪೆ ತಲುಪತ್ತೆ ಸಿನಿಮಾ ಚೆನ್ನಾಗಿದೆ ಅಂತ. ಯಾಕೆಂದ್ರೆ ಮೌತ್ ಪಬ್ಲಿಸಿಟಿ ಅಷ್ಟು ಸ್ಟ್ರಾಂಗ್ ಇರುತ್ತೆ. ಸೊ ಹತ್ತು ಜನಕ್ಕೆ ಹೇಳಿದ್ರೆ ಒಂದು ಸಾವಿರ ಜನಕ್ಕೆ ಹೋಗುತ್ತೆ. ಹಾಗಾಗಿ ಸ್ವಲ್ಪ ಎಲ್ಲರೂ ಈ ಫಿಲ್ಮ್ ಗೆದ್ದಿದೆ, ಇನ್ನೊಂದು ಸ್ವಲ್ಪ ಗೆಲ್ಸ್ಬಿಡಿ ಅಂತ ರಿಕ್ವೆಸ್ಟ್.
ಒಬ್ರಿಂದ ಇಬ್ರು ಆಗ್ತಾರೆ, ಇಬ್ರಿಂದ ಮೂವರ್ ಆಗ್ತಾರೆ, ಮೂವರಿಂದ ನಾಲ್ವರು ಆಗ್ತಾರೆ, ನಾಲ್ಕರಿಂದ ಹತ್ತು ಜನ ಆಗ್ತಾರೆ, ಹತ್ತು ಜನದಿಂದ ಐವತ್ತು ಜನ ಆಗ್ತಾರೆ. ಈ ತರ ನೂರಾರು ಜನ ಆಗ್ತಾರೆ, ನೂರಾರು ಜನ ಬೆಳೀತದೆ. ಅಂದ್ರೆ ಜನ ನೋಡಿ, ಫಿಲಮ್ ನೋಡಿ ಅರ್ಥ ಮಾಡ್ಕೊಳ್ಳಿ, ಅರ್ಥ ಮಾಡ್ಕೊಳ್ಳಿ, ಮತ್ತೆ ಫಿಲಮ್ ನೋಡಿ ಎಂಜಾಯ್ ಮಾಡಿ.
ಬೆಳಿಬೇಕು.
ಅರ್ಥ ಆದ್ಮೇಲೆ ಫಿಲಮ್ ಗೊತ್ತಾಗೋದು, ನೋಡ್ದಲ್ಲೇ ಮಾಡ್ದಲ್ಲೇ ಅರ್ಥ ಆಗಲ್ಲ. ಯಾವ್ದು ನೋಡಿದ್ಮೇಲೆ ಅರ್ಥ ಆಗೋದು.
ಇಲ್ಲೊಬ್ರು ಆರ್ಟಿಸ್ಟ್ ಇದಾರೆ, ಜ್ಯುವೆಲ್ರಿ ಶಾಪ್ ಅಲ್ಲಿ ಆಕ್ಟ್ ಮಾಡಿದ್ರು, ಬಹಳ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಒಂದೇ ಸಲ ಮಾಡಿದ್ಬಿಟ್ರು, ಬಹಳ ಚೆನ್ನಾಗಿ ಮಾಡಿದ್ದಾರೆ. ಅದು ಏನು ಅರ್ಧ ಗಂಟೆ ಇಲ್ಲ, ಈ ಎಂಟೈರ್ ಶೂಟಿಂಗ್ ಮುಗಿಸಿದ್ದು ಅದು ನೈಟ್. ಎಲ್ರಿಗೂ ತುಂಬಾ
ಮೂವಿ ತುಂಬಾ ಚೆನ್ನಾಗಿದೆ. ಫಸ್ಟ್ ಮೂವಿನೇ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಆಕ್ಚುಲಿ ಚೆನ್ನಾಗಿದೆ, ಎಲ್ಲ ಫ್ಯಾಮಿಲಿ ಎಲ್ಲ ನೋಡ್ಬೋದು, ಹಳ್ಳಿ ವೈಬ್ಸ್ ಎಲ್ಲ ಚೆನ್ನಾಗಿದೆ. ಫ್ಯಾಮಿಲಿ ಎಲ್ಲ ಕುತ್ಕೊಂಡು ನೋಡ್ಬೋದು, ಚೆನ್ನಾಗಿದೆ ಮೂವಿ.
ಯಾವ ತರ
ಒಂದ್ ಹುಡ್ಗಿಗೋಸ್ಕರ ಏನೇನೆಲ್ಲ ಮಾಡ್ತಾರೆ ಅನ್ನೋದು ಕೂಡ ಇದ್ರಲ್ಲಿ ಇದೆ. ಮತ್ತೆ ಇದು ತುಂಬಾ ಯೂತ್ಸ್ಗೆಲ್ಲ ಹೆಲ್ಪ್ ಆಗುತ್ತೆ. ತುಂಬಾ ಚೆನ್ನಾಗಿದೆ ಮೂವಿ.
ನಿಮ್ಗೆ ಅರ್ಥ ಆಗುತ್ತೆ. ಅರ್ಥ ಆದ್ಮೇಲೆ
ಹೀರೋ ಅಂದ್ರೆ ಇವಾಗ ಹೊಸಬ್ರಲ್ವಾ, ಹೊಸಬ್ರನ್ನ ಬೆಳೆಸ್ಬೇಕು ನಾವೆಲ್ಲ ಸೇರ್ಕೊಂಡು. ಚೆನ್ನಾಗಿದೆ ಮೂವಿ, ಸ್ಟೋರಿ ತುಂಬಾ ಚೆನ್ನಾಗಿದೆ.
ಫಸ್ಟ್ ಮೂವಿನೇ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಸರ್, ಚೆನ್ನಾಗಿ ಬಂದಿದೆ.
ತುಂಬಾ ಚೆನ್ನಾಗಿದೆ ಫಿಲಮ್ ನೋಡಿ.
Thank you.
ಸರ್, ಇಲ್ಲೇ ಮೈಸೂರೇ. ಹ್ಮ್ ಮೈಸೂರಿಂದಾನೆ ಸರ್.
ಭಗೀರಥ ಮೂವಿ ಫ್ಯಾಮಿಲಿ ಎಲ್ಲ ಕೂತು ನೋಡೋವಂಥ ಒಂದು ಚಿತ್ರ. ಈಗಿನ ಒಂದು ಟಿ ವಿ ಮಾಧ್ಯಮಗಳು ಮತ್ತು ಎಲ್ಲ ಮನೆಯಲ್ಲೇ ಕೂತು ನೋಡ್ತಕ್ಕಂಥ ಒಂದು ಸನ್ನಿವೇಶಗಳಲ್ಲೂ ಕೂಡ ಒಂದು ವಿಶಿಷ್ಟವಾದಂಥ ಒಂದು ಕಥೆಯನ್ನು ಹೊಂದಿರತಕ್ಕಂಥದ್ದು. ಮತ್ತು ಎಲ್ಲ ಇವತ್ತು ಕತೆ ಆಗಿರ್ಬೋದು, ಸಾಂಗ್ ಆಗಿರ್ಬೋದು, ಮತ್ತು ಫೈಟಿಂಗು, ಮತ್ತು ಎಂಟರ್ಟೈನ್ಮೆಂಟು, ಸ್ಟಾರ್ಟಿಂಗಿಂದ ಹಿಡಿದು ಕೊನೆಯವರೆಗೂ ಕೂಡ ಎಲ್ಲ ರೀತಿಯ ಒಂದು ಮನೋರಂಜನೆಯನ್ನು ಕೊಡ್ತಕ್ಕಂಥ ಒಂದು ಚಿತ್ರ. ಮತ್ತು ವಿಶೇಷವಾಗಿ ಜರ್ನಲಿಸಮ್, ಇವತ್ತು ಏನು ಇವತ್ತು ಮಾಧ್ಯಮ, ಪತ್ರಿಕಾ ಮಾಧ್ಯಮದ ಏನು ಸಮಸ್ಯೆಗಳು ಇದೆ, ಎಷ್ಟು ಅಲ್ಲಿ ಫೇಸ್ ಮಾಡ್ತಕ್ಕಂಥದ್ದು, ವಾಸ್ತವಾಂಶವನ್ನು ತೋರ್ತಕ್ಕಂಥ ನಿಟ್ಟಿನಲ್ಲಿ ಪತ್ರಿಕಾ ಮಾಧ್ಯಮದವರು ಏನು ಎಲ್ಲ ಸಮಸ್ಯೆಗಳನ್ನು ಫೇಸ್ ಮಾಡ್ತಕ್ಕಂಥ ಒಂದು ವಿಚಾರವನ್ನು ಕೂಡ ಇವತ್ತು ವಾಸ್ತವವಾಗಿ ತೋರ್ತಕ್ಕಂಥ ಒಂದು ಚಿತ್ರ ಜನರಿಗೆ ತಿಳಿಸ್ತಕ್ಕಂಥದ್ದು. ಸತ್ಯವನ್ನ ಇವತ್ತು ನಾವು ಎಕ್ಸ್ಪೋಸ್ ಮಾಡಿದ್ರೆ ಅವರು ಏನೇನು ಎಲ್ಲ ಸಮಸ್ಯೆಗಳನ್ನ ಇವತ್ತು ಫೇಸ್ ಮಾಡಬೇಕಾಗ್ತದೆ. ಒಬ್ಬ ಹೆಣ್ಮಗಳಾಗಿ ಇವತ್ತು ಪತ್ರಿಕಾ ಮಾಧ್ಯಮದಲ್ಲಿ ಇವತ್ತು ಅವಳು ತೊಡಗಿಸ್ಕೊಂಡು ಆಕೆ ಅವತ್ತು ಎಷ್ಟೊಂದು ಸಮಸ್ಯೆಗಳನ್ನ, ನಿಜಾಂಶವನ್ನ ಜನರಿಗೆ ತಿಳಿಸ್ತಕ್ಕಂಥ ನಿಟ್ಟಿನಲ್ಲಿ ಆಕೆ ಏನೆಲ್ಲ ಸಮಸ್ಯೆಗಳನ್ನ ಅನುಭವಿಸ್ತಾಳೆ ಅಂತಕ್ಕಂಥದ್ದನ್ನು ವಾಸ್ತವಾಂಶವಾಗಿ ತಿಳಿಸ್ತಕ್ಕಂಥ ಒಂದು ಚಿತ್ರ ಇದು. ಜನರಿಗೂ ಕೂಡ ಅರ್ಥ ಆಗ್ತದೆ. ಅದನ್ನ ಹೆಚ್ಚು ನೀವು ಪ್ರಚಾರ ಮಾಡಬೇಕು. ಜನರು ಕೂಡ ಅದ್ರ ಬಗ್ಗೆ ಆ ಹೆಣ್ಮಗಳಿಗೆ ಒಂದು ಬೆನ್ನೆಲುಬಾಗಿ ನಿಲ್ತಕ್ಕಂಥದ್ದು, ಒಬ್ಬ ಪತ್ರಿಕಾೋದ್ಯಮದ ಒಬ್ಬ ಆ ಸಪೋರ್ಟಿವ್ ಆಗಿ ನಿಲ್ತಾರಲ್ಲ ಹೀರೋ, ಅದು ಹೆಚ್ಚು ಪ್ರಚಾರವನ್ನ ಇವತ್ತು ಕೊಡಬೇಕಾಗ್ತದೆ. ಎಲ್ಲರೂ ಕೂಡ ಅದನ್ನ ಕೂತು ನೋಡಿ ಜನರಿಗೆ ಅದನ್ನ ತಿಳಿಸ್ಬೇಕಾಗ್ತದೆ ಸತ್ಯವನ್ನ. ಈ ಸಮಸ್ಯೆಗಳ ಬಗ್ಗೆ ಏನು ಇವತ್ತು ಸಮಸ್ಯೆ ನಡಿ ಇದೆ ಅದನ್ನ ತೋರಿಸಿದ್ರೆ ಏನು ಅವರೆಲ್ಲ ಸಮಸ್ಯೆಗಳ ಬಗ್ಗೆ ಫೇಸ್ ಮಾಡಬೇಕಾಗ್ತದೆ ಒಬ್ಬ ಹೆಣ್ಮಗಳು ಅನ್ನೋದನ್ನ ಇವತ್ತು ಜನರಿಗೆ ತಿಳಿಸ್ತಕ್ಕಂಥ ಕೆಲಸ ಈ ಒಂದು ಚಿತ್ರದಲ್ಲಾಗಿದೆ. ಎಲ್ಲರೂ ಕೂಡ ಕುಟುಂಬ ಸಮೇತವಾಗಿ ಕೂತು ನೋಡ್ತಕ್ಕಂಥದ್ದು. ಎಲ್ಲ ರೀತಿಯ ಎಲ್ಲ ಇದೆ. ಸಾಂಗು ತುಂಬಾ ಚೆನ್ನಾಗಿದೆ, ಎಂಟರ್ಟೈನ್ಮೆಂಟ್ ಇದೆ, ಫೈಟಿಂಗ್ ಇದೆ, ಏನ್ ಇವತ್ತು ಏನ್ ಬೇಕಾಗಿದೆ ಎಲ್ಲ ಇದೆ. ಹಾಗಾಗಿ ಜನಗಳು ಬರಬೇಕು, ಹೊರಗಡೆ ಬಂದು ನೋಡ್ಬೇಕಷ್ಟೇ. ಇವತ್ತು KANNADA ಚಿತ್ರರಂಗ ಇವತ್ತು ಬಹಳ ಕಷ್ಟದಲ್ಲಿದೆ. ಇವತ್ತು ಜನರು ಅದನ್ನ ಬೆಳೆಸ್ತಕ್ಕಂಥ ನಿಟ್ಟಿನಲ್ಲಿ ಇವತ್ತು ನಾವು ಕನ್ನಡಿಗರು ಇವತ್ತು ಬೇರೆ ಭಾಷೆಗಳನ್ನ ನಾವು ನೋಡ್ತೀವಿ ಹೆಚ್ಚು.
ಹೀರೋ ಹೀರೋ
ಇವತ್ತು ಹಿಂದಿ, ತಮಿಳು, ತೆಲುಗು ಭಾಷೆಗಳಿಗೆ ಈ ಕನ್ನಡಿಗರೇ ನಾವು ಅದಕ್ಕೆ ಪ್ರೋತ್ಸಾಹ ಕೊಡ್ತಾ ಇದೀವಿ. ಆದ್ರೆ ಇವತ್ತು ಕಷ್ಟಪಟ್ಟು ಕೋಟ್ಯಾಂತರ ರೂಪಾಯಿ ಇವತ್ತು ಸಾಲ ಸೂಲ ಮಾಡಿ ಇವತ್ತು ಪ್ರೊಡ್ಯೂಸರ್ಗಳು, ನಿರ್ಮಾಪಕರುಗಳು ಇವತ್ತು ಏನು ಇವತ್ತು KANNADA ಚಿತ್ರರಂಗ ಉಳಿಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಇವತ್ತು ಆ ಮಾಡ್ತಾ ಇದ್ದಾರೆ. ಇನ್ವೆಸ್ಟ್ ಮಾಡಿ ಇವತ್ತು ಕನ್ನಡಿಗರು ನಮ್ಮ KANNADA ಚಿತ್ರರಂಗವನ್ನು ಬೆಳೆಸಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಇವತ್ತು ಎಲ್ಲ ಹೊಸ ಮುಖಗಳು ಇವತ್ತು ಬರ್ತಾ ಇದ್ದಾರೆ. ಅದನ್ನ ನಾವು ಪ್ರೋತ್ಸಾಹಿಸಬೇಕು ಕನ್ನಡಿಗರು. ನಾವು ಬೇರೆ ಪರಭಾಷಾ ಚಿತ್ರಗಳನ್ನ ಹೆಚ್ಚು ನಾವು ನೋಡ್ತಕ್ಕಂಥ ಹವ್ಯಾಸವನ್ನ ನಾವು ಕಮ್ಮಿ ಮಾಡಿ ನಮ್ಮ ಚಿತ್ರಗಳನ್ನ ಕನ್ನಡಿಗರು ನಮ್ಮ ಕನ್ನಡದಲ್ಲಿ ಬರ್ತಕ್ಕಂಥ ಚಿತ್ರಗಳನ್ನ ನೋಡ್ತಕ್ಕಂಥದ್ದು ನಮ್ಮ ನಮ್ಮೆಲ್ಲ ಕನ್ನಡಿಗರ ಒಂದು ಕರ್ತವ್ಯ ಅಥವಾ ಆದ್ಯತೆಯನ್ನ ಕೊಡಬೇಕು ಅನ್ನೋದು ಎಲ್ಲ ಕನ್ನಡಿಗರಲ್ಲಿ ನಾನು ಮನವಿ ಮಾಡ್ತೀನಿ.
ತಮ್ಮ ಹೆಸರು ಹೇಳಿ ಸರ್.
ನಾನು ಮಂಜೇಗೌಡ, ಮಂಡ್ಯ ಜಿಲ್ಲಾ ಪಂಚಾಯಿತಿ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಮತ್ತೆ ಎರಡು ಬಾರಿ ಸ್ಥಾಯಿ ಸಮಿತಿ ಅಧ್ಯಕ್ಷನಾಗಿ ಕೆಲಸ ಮಾಡಿದ್ದೀನಿ ಮಂಡ್ಯ.
ನಾವು ಫಿಲಮ್ ನೋಡೋದ ಅಂತ ಬಂದ ಭಗೀರಥನ ಭಾರಿ ಚೆನ್ನಾಗಿದೆ ಮೂವಿ. ಜೆ ಪಿ ಅವರು ಭಾರಿ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ನಮ್ಮ mysuru ಹೀರೋ ಬೆಳಿಬೇಕು, ನಮ್ಮ ಅದೇ ನಮ್ಮ ಆಸೆ. ಅದರಿಂದ ಹೀರೋಯಿನ್ನು, ಫಿಲಮ್ ಆ್ಯಕ್ಟ್ರು, ಫೈಟಿಂಗ್ ಎಲ್ಲ ಭಾರಿ ಚೆನ್ನಾಗಿದೆ. ಸಾಂಗ್ ಮಾತ್ರ ಅಲ್ಟಿಮೇಟ್ ಆಗಿ ಭಾರಿ ಚೆನ್ನಾಗಿದೆ. ನಮಗೆ ಭಾರಿ ಖುಷಿ ಆಯಿತು ಇದು ಫಿಲಮ್ ನೋಡಿ. ಅಶೋಕ್ ಅಂತ ಮೈಸೂರವರು.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.